ಹಾಯ್, ಹಲೋ, ನಮಸ್ತೆ. ಇದು ತ್ರಿವರ್ಣ ನ್ಯೂಸ್. ಕನ್ನಡ ಜಾಗೃತಿ ವೇದಿಕೆಯ ಮಹತ್ವಪೂರ್ಣ ಸಭೆಯ ಮುಂದುವರೆದ ಅಧ್ಯಾಯವಿದು. ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಮಂಜುನಾಥ ದೇವಣ್ಣರವರ ಘನಾಧ್ಯಕ್ಷತೆಯಲ್ಲಿ ನಡೆದ ಮಹತ್ವಪೂರ್ಣ ಸಭೆಯಲ್ಲಿ ಮಾತನಾಡಿದ ಕನ್ನಡ ಪರ ಹೋರಾಟಗಾರರಾದ ಹಾಗೂ ಕರ್ನಾಟಕ ಪತ್ರಿಕಾ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರಾದ ಅಗ್ನಿ ವೆಂಕಟೇಶ್ ಅವರ ಕನ್ನಡ ಪರ ಹೋರಾಟಗಳ ಕುರಿತಾದ ಭಾಷಣವನ್ನು ಕೇಳೋಣ.
ಮೊದಲಿಗೆ ಈ ದಿನದ ಎಲ್ಲರಿಗೂ ಶುಭೋದಯ. ಇವತ್ತಿನ ದಿವಸ ನಮ್ಮ ಕನ್ನಡ ಜಾಗೃತಿ ವೇದಿಕೆ ದೊಡ್ಡಬಳ್ಳಾಪುರ ತಾಲೂಕು ಘಟಕ ಮತ್ತೆ ಜಿಲ್ಲಾ ಘಟಕದ ವತಿಯಿಂದ ಒಂದು ಜಿಲ್ಲಾ ಮಟ್ಟದ ಮತ್ತೆ ಜಿಲ್ಲಾ ಮಟ್ಟದ ಒಂದು ಬೃಹತ್ ಸಭೆಯನ್ನ ಹಮ್ಮಿಕೊಂಡಿದ್ವಿ.
ಸ್ವಾಗತ ಭಾಷಣದ ನಂತರ.
ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕನ್ನಡ ಜಾಗೃತ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತಹ ಶ್ರೀಯುತ ಮಂಜುನಾಥ ದೇವಣ್ಣನವರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಅವರಿಗೆ ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಮತ್ತು ಜಿಲ್ಲಾ ಘಟಕದ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೂ ನಮ್ಮ ಕನ್ನಡ ಜಾಗೃತಿ ವೇದಿಕೆಯ ಮಾತೃ ಘಟಕದ ಮಹಿಳಾ ಕಾರ್ಯದರ್ಶಿಗಳಾದಂತಹ ಶ್ರೀಯುತ ಕವಿತಾ ಮೇಡಮ್ ಅವರು ಭಾಗವಹಿಸಿದ್ದಾರೆ. ಅವರಿಗೆ ಶ್ರೀಯುತ ಕವಿತಾ ಮೇಡಮ್ ಅವರು ಭಾಗವಹಿಸಿದ್ದಾರೆ. ಅವರಿಗೆ ನಮ್ಮ ಕನ್ನಡ ಜಾಗೃತ ವೇದಿಕೆ ತಾಲೂಕು ಘಟಕ ಮತ್ತು ಜಿಲ್ಲಾ ಘಟಕದ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನ ನಾವು ಬಯಸ್ತಾ ಇದ್ದೇವೆ. ಹಾಗೂ ನಮ್ಮ ರಾಜ್ಯ ಘಟಕದ ಮತ್ತೋರ್ವ ಹಿರಿಯ ಮುಖಂಡರಾದಂಥ ಸುಮಾಲಿನಿ ರಾಮಾಚಾರಿ ಮೇಡಮ್ ಅವರು ಭಾಗವಹಿಸಿದ್ದಾರೆ. ಅವ್ರಿಗೂ ಸಹ ದೊಡ್ಡಬಳ್ಳಾಪುರ ತಾಲೂಕು ಮತ್ತು ಜಿಲ್ಲಾ ಘಟಕದ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಹಾಗೂ ಈ ಸಂದರ್ಭದಲ್ಲಿ ನಮ್ಮ ಕನ್ನಡ ಜಾಗೃತ ವೇದಿಕೆಯ ಹಿರಿಯ ಮುಖಂಡರಾದಂಥ ಅಗ್ನಿ ವೆಂಕಟೇಶ್ ಅವರು ವೇದಿಕೆ ಮೇಲೆ ಬರ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ದೇವೆ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕನ್ನಡ ಜಾಗೃತಿ ವೇದಿಕೆಯ ಕಾರ್ಮಿಕ ಘಟಕದ ಅಧ್ಯಕ್ಷರಾದಂಥ ಗುರುಪ್ರಸಾದ್ ಅವರು ಸಹ ವೇದಿಕೆ ಮೇಲೆ ಬರ್ಬೇಕಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಮತ್ತೆ ನಮ್ಮ ಕನ್ನಡ ಜಾಗೃತ ವೇದಿಕೆ ತಾಲೂಕು ಮುಖಂಡರುಗಳು, ಮತ್ತೆ ಯುವ ಘಟಕದ ಎಲ್ಲ ಮುಖಂಡರುಗಳು, ಮತ್ತೆ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಕನ್ನಡ ಮನಸ್ಸುಗಳಿಗೆ ಮತ್ತೆ ನನ್ನ ಎಲ್ಲ ಆತ್ಮೀಯರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕನ್ನಡ ಜಾಗೃತ ವೇದಿಕೆ ದೊಡ್ಡಬಳ್ಳಾಪುರ ತಾಲೂಕು ಮತ್ತೆ ಜಿಲ್ಲಾ ಘಟಕದ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಮಾನ್ಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕನ್ನಡ ಜಾಗೃತ ವೇದಿಕೆಯ ಜಿಲ್ಲಾಧ್ಯಕ್ಷರಾದಂಥ ಶ್ರೀಯುತ ಮಂಜುನಾಥ ದೇವಣ್ಣನವರು ಜ್ಯೋತಿ ಬೆಳಗುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕಂತ ನಾವು ಕೇಳ್ಕೊಳ್ತಾ ಇದ್ದೇವೆ. ಏನು ಈ ಒಂದು ಸಭೆಯಲ್ಲಿ ನಮ್ಮ ಕನ್ನಡ ಜಾಗೃತಿ ವೇದಿಕೆಯ ಪ್ರಾಸ್ತಾವಿಕ ನುಡಿಯನ್ನ ನಮ್ಮ ಕನ್ನಡ ಜಾಗೃತ ವೇದಿಕೆಯ ಹಿರಿಯ ಮುಖಂಡರಾದಂಥ ಎಚ್ ಎಸ್ ಅಗ್ನಿ ವೆಂಕಟೇಶ್ ಅವರು ಈ ಸಂದರ್ಭದಲ್ಲಿ ನನ್ನ ಮಾತುಗಳಾಗಬೇಕಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ದೊಡ್ಡಬಳ್ಳಾಪುರ ನಗರದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ದೇವಣ್ಣವರು ಮತ್ತು ನಮ್ಮ ಮಹಿಳಾ ಘಟಕದ ಪದಾಧಿಕಾರಿಗಳು ಬಂದು ಇವತ್ತು ಜಿಲ್ಲಾ ಮತ್ತು ತಾಲೂಕು ಘಟಕವನ್ನು ಉದ್ಘಾಟನೆ ಮಾಡೋದಕ್ಕೆ ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಸ್ವಾಗತ ಕೋರುವುದರೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಶುರು ಮಾಡಿದ್ದೀವಿ. ನಾವು ಸುಮಾರು ಕನ್ನಡ ಜಾಗೃತಿ ವೇದಿಕೆಯಲ್ಲಿ 14 ವರ್ಷದಿಂದ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. 9-10 ವರ್ಷಗಳ ಕಾಲ ನಾನು ದೊಡ್ಡಬಳ್ಳಾಪುರ ತಾಲೂಕು ಘಟಕದ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ನಮ್ಮ ಅವಧಿಯ ಕನ್ನಡ ಜಾಗೃತಿ ವೇದಿಕೆಯ ಹೋರಾಟಗಳು ಸಣ್ಣದಾಗಿ ಒಂದು ನೆನಪು ಮಾಡಿಕೊಡ್ತೀವಿ. ನಮ್ಮ ಹೋರಾಟಗಳೇನು, ನಮ್ಮ ಚಿಂತನೆಗಳೇನು, ಈ ಊರಿಗೆ, ಈ ತಾಲೂಕಿಗೆ, ಈ ನಾಡಿಗೆ ನಾವು ಏನು ಹೋರಾಟಗಳ ಮುಖಾಂತರವಾಗಿ ಜನರಿಗೆ ಜಾಗೃತಿಗೊಳಿಸಿ ಹೋರಾಟ ಮಾಡಿದ್ದೀವಿ ಅನ್ನೋದನ್ನ ನಾವು ಹೇಳ್ತೀವಿ. ಊರಿನ ಎಲ್ಲ ಸಮಾನ ಮನಸ್ಕರ ಕನ್ನಡಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ರೈತ ಸಂಘಟನೆಗಳ ಪರವಾಗಿ ಕನ್ನಡ ಜಾಗೃತಿ ವೇದಿಕೆ ಸುಮಾರು 7-8 ವರ್ಷಗಳ ಕಾಲ ಹೋರಾಟ ಮಾಡೈತೆ. ಒಂದು. ಎರಡನೇದು, ನಮ್ಮ ಪರಮಶಿವಯ್ಯನವರ ವರದಿ ಏನಿವತ್ತು ಒಂದು ವರದಿ ಕೊಡೋಕ್ಕೆ ಶುರು ಮಾಡಿದ್ರು. ಇವತ್ತು ಏನು ಆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೀರಾವರಿ ಯೋಜನೆ ಇದ್ದ ವಿಚಾರದಲ್ಲಿ, ಆ ವಿಚಾರದಲ್ಲಿ ಕೂಡ ನಾವು ಸುಮಾರು 8-10 ವರ್ಷಗಳ ಕಾಲ ಕನ್ನಡ ಜಾಗೃತಿ ವೇದಿಕೆ ಆ ಒಂದು ಹೋರಾಟದಲ್ಲಿ, ಸಮಾನ ಮನಸ್ಸರ ಹೋರಾಟದಲ್ಲಿ ನಾವು ಸಂಚಾಲಕಾಗಿ, ನಾನು ಈ ತಾಲೂಕಿನ ಹೋರಾಟದ ಸಂಚಾಲಕನಾಗಿ ಕೆಲಸ ಮಾಡಿದ್ದೆ. ಅದು ಕೂಡ ನಮ್ಮ ಕನ್ನಡ ಜಾಗೃತಿ ವೇದಿಕೆಯ ಹೋರಾಟದ ದಶಕಗಳ ಹೋರಾಟ ಆಗೈತೆ. ಅದೇ ರೀತಿ ನಾವು ಕನ್ನಡಿಗರಿಗೆ, ಕನ್ನಡ ಶಾಲೆಗಳಿಗೆ ಅನ್ಯಾಯ ಆಗ್ತಾ ಐತಿ, ಸರಿಯಾದ ರೀತಿಯಲ್ಲಿ ಸರ್ಕಾರ ಅದನ್ನ ಸ್ಪಂದಿಸ್ತಾ ಇಲ್ಲ, ಕನ್ನಡ ಶಾಲೆಗಳಲ್ಲಿ ಶೌಚಾಲಯಗಳಿಲ್ಲ, ಇನ್ನು ಅಲ್ಲಿ ಯಾವುದೇ ರೀತಿಯ ವ್ಯವಸ್ಥೆಗಳಿಲ್ಲ ಅಂತೇಳಿ ನಾವು ಒಂದು ನಮ್ಮ ಹಿಂದಿನ ಹೋರಾಟದಲ್ಲಿ BO ಕಚೇರಿಗೆ ಬೀಗ ಹಾಕೋದ್ರ ಮುಖಾಂತರ ನಾವು ಆ ಹೋರಾಟವನ್ನ ಯಶಸ್ವಿಗೊಳಿಸಿದ್ವಿ. ಅದೇ ರೀತಿಯಾಗಿ BO ಸಾಹೇಬರು ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಮತ್ತು ನಗರದಲ್ಲಿ ಎಷ್ಟು ಕನ್ನಡ ಶಾಲೆಗಳಿದ್ದಾವೆ, ಆ ಶಾಲೆಗಳಿಗೆಲ್ಲ ಶಾಲೆಗಳನ್ನ ವೀಕ್ಷಣೆ ಮಾಡಿ ಅಲ್ಲಿನ ಸಮಸ್ಯೆಗಳ ಬಗೆಹರಿಸಿದ್ರು. ಅದೇ ರೀತಿ ನಾವು ದೊಡ್ಡಬಳ್ಳಾಪುರದ ಏನು ಹಳೆ ಆಸ್ಪತ್ರೆ ಇತ್ತು, ಆಸ್ಪತ್ರೆಯಲ್ಲಿ ಶುಚಿತ್ವ ಇಲ್ಲ, ಕುಡಿಯೋ ನೀರಿಲ್ಲ, ವ್ಯವಸ್ಥೆ ಇಲ್ಲ, ಡಾಕ್ಟರ್ಗಳ ವ್ಯವಸ್ಥೆ ಇಲ್ಲ, ಫ್ಯಾನ್ ವ್ಯವಸ್ಥೆ ಇಲ್ಲ ಅಂತೇಳಿ ನಾವು ಒಂದು ಮುಳ್ಳಿನ ಹಾಸಿಗೆ ಮೇಲೆ ಮಲಗೋದ್ರ ಮುಖಾಂತರ ದೊಡ್ಡಬಳ್ಳಾಪುರದ ಸರ್ಕಾರಿ ಆಸ್ಪತ್ರೆಯ ಮುಂಭಾಗದಲ್ಲಿ ಮುಳ್ಳಿನ ಹಾಸಿಗೆ ಮೇಲೆ ಮಲಗೋದ್ರ ಮುಖಾಂತರ ನಾವು ಕನ್ನಡ ಜಾಗೃತಿ ವೇದಿಕೆಯ ನಾಯಕತ್ವದಲ್ಲಿ ಒಂದು ಹೋರಾಟ ಮಾಡಿದ್ವಿ. ಆ ಮುಳ್ಳಿನ ಹಾಸಿಗೆ ಮೇಲೆ ಮಲಗಿದಂತ ವಿಚಾರ ನಮ್ಮ DH, ನಮ್ಮ ಏನು ಇವತ್ತು ಆಡಳಿತಾಧಿಕಾರಿಗಳಿದ್ದಾರೆ ಅವರೆಲ್ಲ ಮನಗಂಡು ಅವತ್ತಿಂದ ಅಲ್ಲಿ ಕುಡಿಯ ನೀರಿನ ವ್ಯವಸ್ಥೆ, ಇನ್ನಿತರ ಇನ್ನಿತರ ವ್ಯವಸ್ಥೆಗಳು, ಆಸ್ಪತ್ರೆಗೆ ಏನು ಕನಿಷ್ಠ ಸೌಲಭ್ಯ ಬೇಕು ಅದನ್ನೆಲ್ಲದನ್ನು ಕೂಡ ಅವರು ಮಾಡಿದ್ದಾರೆ. ಇದೇ ರೀತಿ ನಾವು ತಹಸೀಲ್ದಾರ್ ಕಚೇರಿ ಮುಂದೆ ತಹಸೀಲ್ದಾರ್ ಮಸಿ ಬಳಿತೀವಿ, ನೀವು ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇಲ್ಲ, ಸರ್ಕಾರಿ ಜಾಗ ಬೇರೆ ಮಾಡ್ಕೊಡ್ತಾ ಇದೀರ ಅಂತ ಕನ್ನಡ ಜಾಗೃತಿ ವೇದಿಕೆಯ ಅಡಿಯಲ್ಲಿ ಹೋರಾಟ ಮಾಡಿದ್ವಿ. ಅದಕ್ಕೆ ಹಲವಾರು ಜಾಗಗಳು ಖಾಲಿ ಮಾಡಿಸಿದ್ರು. ಇದೇ ಬಸವಣ್ಣನ ದೇವಸ್ಥಾನ ಕೊಗಡೆಯಪ್ಪ ಕಾಲೇಜು ಕೆಳಗಡೆ ಕೊದ್ರಪ್ಪನ ಕುಂಟೆ ನೋಡಿರ್ತಾರೆ ಯಾರಾದ್ರೂ, ಇವತ್ತು ಖಾಲಿ ಬಿದ್ದೈತೆ. ಸುಮಾರು ಕನ್ನಡ ಜಾಗೃತಿ ವೇದಿಕೆ 23 ಸಂಘಟನೆಗಳನ್ನ ಕನ್ನಡ ಜಾಗೃತಿ ವೇದಿಕೆ ಬ್ಯಾನರ್ ಅಡಿಯಲ್ಲಿ ಹೋರಾಟ ಮಾಡಿದ್ವಿ. ಅವತ್ತಿಗೆ ಅದು 4 ಕೋಟಿ ರೂಪಾಯಿ ಆಸ್ತಿ ಇವತ್ತು ಖಾಲಿ ಬಿದ್ದೈತೆ. 9 ವರ್ಷ ಆಯ್ತು, ಯಾರು ಬರಕ್ ಬಿಟ್ಟಿಲ್ಲ. ಸರ್ಕಾರಿ ಜಾಗನ ಆಕ್ರಮಿಸ್ಕೊಳ್ಳೈತೆ. ಒಂದು ಸೈಟ್ 30ರಿಂದ 35 ಲಕ್ಷ. ಆ ಹೋರಾಟ ಮಾಡಿ ಸ್ಟೇ ಮಾಡಿಸಿ ನಿಲ್ಸಿದೀವಿ ಕನ್ನಡ ಜಾಗೃತಿ ವೇದಿಕೆ ವತಿಯಿಂದ. ಅದು ಕೂಡ ಯಶಸ್ವಿಯಾಗಿ ಹೋರಾಟ ಆಗೈತೆ. ಅದೇ ರೀತಿ ನಾವು ಭಾಷೆ, ಜಲ, ನುಡಿ, ಬಡವರ ಪರ, ಆಮೇಲೆ ಯಾರು ನಿವೇಶನ ರೈತರಿದ್ದಾರೆ ಅವ್ರ ಪರವಾದಂಥ ಹೋರಾಟಗಳನ್ನ ನಾವು ಬೇಕಾದಷ್ಟು ಮಾಡಿದ್ವಿ. ಅದೇ ರೀತಿ ದೊಡ್ಡಬಳ್ಳಾಪುರದಲ್ಲಿ ಒಂದು ನೀರಾವರಿ ಹೋರಾಟ ಆಗ್ಬೇಕು ಅಂತ ನಾವು ರಾಜ್ಯಾಧ್ಯಕ್ಷರನ್ನ ಕೇಳ್ಕೊಂಡು ಅವ್ರ ಮಾರ್ಗದರ್ಶನ ತಗೊಂಡು ಅವ್ರ ನಾಯಕತ್ವದಲ್ಲಿ 36 ಸಂಘಟನೆಗಳನ್ನ ಸಿದ್ಧಲಿಂಗಯ್ಯ ಸರ್ಕಲ್, ದೊಡ್ಡಬಳ್ಳಾಪುರ ಸಿದ್ಧಲಿಂಗಯ್ಯ ಸರ್ಕಲ್ ಅಲ್ಲಿ 36 ಸಂಘಟನೆಗಳನ್ನ ಒಟ್ಟಿಗೆ ಸೇರಿಸಿ ಈ ರಾಜ್ಯದ ಈ ಹಿಂದುಳಿದ ವರ್ಗದ ಸ್ವಾಮೀಜಿ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳನ್ನ ಕರೆಸಿ ಒಬ್ಬ ಹಿಂದುಳಿದ ವರ್ಗದ ಸ್ವಾಮೀಜಿ ಪ್ರಗತಿಪರ ಸ್ವಾಮೀಜಿ ಆಗ್ಬೇಕು, ನಾಡು ನುಡಿ ರಕ್ಷಣೆಗೆ ಅವ್ರು ಬರಬೇಕು ಅಂತೇಳಿ ಮಂಜುನಾಥ ದೇವಣ್ಣವರ ನಾವು ನೇತೃತ್ವದಲ್ಲಿ ಅವತ್ತು 36 ಸಂಘಟನೆಗಳನ್ನ ಕರೆಸಿ ಸುಮಾರು 140 ಜನ ವಾಲ್ ಪೋಸ್ಟ್ ಡಬಲ್ ಡಿಬಿ ಇಡೀ ಊರು ತುಂಬ ಅಂಟಾಕ್ಸಿ ಆ ಪ್ರಗತಿಪರ ಸ್ವಾಮೀಜಿ ಕರೆಸಿ ನಮ್ಮ ರೈತ ಚೇತನ ಹಿರಿಯ ಹೋರಾಟಗಾರ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಶಿಷ್ಯ ಡಾಕ್ಟರ್ ವೆಂಕಟರೆಡ್ಡಿ ಅವರ ವೇದಿಕೆ ಅಂತ ಬೋರ್ಡ್ ಹಾಕಿಸಿ ಅವತ್ತು ಯಶಸ್ವಿಯಾಗಿ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳನ್ನು ಕರೆಸಿ ಅವತ್ತು ನೀರಾವರಿ ಹೋರಾಟನ ಮಾಡಿದ್ದೀವಿ. ಆ ಒಂದು ಹೋರಾಟ ಕೂಡ ನಮ್ಮ ಕನ್ನಡ ಜಾಗೃತಿ ವೇದಿಕೆಗೆ ಸಲ್ತು ಮತ್ತು ನಮ್ಮ ಮಂಜುನಾಥ್ ದೇವಣ್ಣವರ ನಾವು ಒಂದು ನಾಯಕತ್ವದಲ್ಲಿ ಯಶಸ್ವಿಯಾಗಿ ನಡೀತು. ಕನ್ನಡ ಜಾಗೃತಿ ವೇದಿಕೆ ಪ್ರಗತಿ ಪರವಾಗಿ, ನಾಡ ಪರವಾಗಿ, ಊರಿನ ಪರವಾಗಿ, ಬಡಜನರ ಪರವಾಗಿ, ಕೂಲಿ ಕಾರ್ಮಿಕರ ಪರವಾಗಿ ನಾವು ಸುಮಾರು 12, 13, 14 ವರ್ಷದಿಂದ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ನಾನು ಪತ್ರಕರ್ತರ ಸಂಘ ಜಿಲ್ಲಾಧ್ಯಕ್ಷ ಆದ್ರೂ ಕೂಡ ನಾನು ಕನ್ನಡ ಜಾಗೃತಿ ವೇದಿಕೆನ ಬಿಟ್ಟೋಗಿಲ್ಲ, ಹೋಗಲ್ಲ. ಇವತ್ತು ಕೂಡ ಅವರು ನಮಗೆ ಮಾರ್ಗದರ್ಶಕರಾಗಿದ್ದಾರೆ, ಸಜ್ಜನ ವ್ಯಕ್ತಿ. ನಾವೇ ಒಂದು ಮಾತು ಗಟ್ಟಿಯಾಗಿ ಮಾತಾಡಿದ್ರು ಕೂಡ ಅವರು ನಮ್ಮ ವಿರುದ್ಧ ಮಾತಾಡಲ್ಲ. ನಾವು ಅವ್ರ ಮಾರ್ಗದರ್ಶನದಲ್ಲಿ ನಡೆದಿದ್ದೀವಿ, ಅವರು ಹಾಕೊಟ್ಟ ದಾರಿಯಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಈ ರಾಜ್ಯದಲ್ಲಿ ಮಾರಕವಾದಂಥ ವಿಚಾರಗಳ ಪರವಾಗಿ ಅವ್ರು ಹೋರಾಟ ಮಾಡಲಿದ್ದಾರೆ. ಯಾರು ಅಂತಂದ್ರೆ ನಮಗೆ ವಸತಿಹೀನರಿಗೆ, ನಮ್ಮತ್ತೆ ಯಾವುದೇ ಫ್ಯಾಕ್ಟರಿಯಲ್ಲಿ ಕೂಡ ಯಾವುದೇ ನಮಗೆ ವಸತಿಗಳಿಲ್ಲ, ಅಲ್ಲಿ ಉದ್ಯೋಗ ಇಲ್ಲ ಕನ್ನಡಿಗರಿಗೆ ಅಂತ ಹೋರಾಟಗಳನ್ನ ಮಾಡೋದಿದ್ದಾರೆ. ಅದ್ರ ಜೊತೆಯಲ್ಲಿ ನೀವೆಲ್ಲರೂ ಕೈ ಜೋಡಿಸಿ, ನೀವೆಲ್ಲರೂ ಜೊತೆ ಸೇರಿ, ನಾವು ನೀವು ಎಲ್ಲರೂ ಸೇರಿ ಅವ್ರ ಕೈ ಬಲಪಡಿಸೋಣ, ನಾವೆಲ್ಲ ಹೋರಾಟ ಮಾಡೋಣ. ನಾವು ಹಕ್ಕುನ, ಸರ್ಕಾರಿ ಸವಲತ್ತನ್ನ ಏನಿವತ್ತು ನಾವು ಪಡ್ಕೋಬೇಕು, ನಾವು ಪಡ್ಕೊಳ್ಳೋದ್ರ ಜೊತೆಗೆ, ನಾವೆಲ್ಲರೂ ಪಡ್ಕೊಳ್ಳೋದ್ರ ಜೊತೆಗೆ ಇತರರಿಗೂ ಅದನ್ನ ತಲುಪಿಸಿ ಪಡ್ಕೊಳ್ಳೋ ರೀತಿ ನಾವೆಲ್ಲ ಆಗೋಣ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.